ಕೆಂಪೇಗೌಡರ ಜಯಂತಿಯನ್ನ ಜಮಖಂಡಿಯ ತಾಲೂಕಾ ಆಡಳಿತ ವತಿಯಿಂದ ಜಮಖಂಡಿಯ ತಹಶೀಲ್ದಾರ್ ಕಚೇರಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ಶಿಕ್ಷಕರು ಹಾಗೂ ಪತ್ರಿಕಾ ಮಾಧ್ಯಮದವರನ್ನು ಈ ಒಂದು ಜಯಂತಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಆ, ತಮಗೆಲ್ಲ ತಿಳಿದಿರುವಂತೆಯೇ ಇತ್ತೀಚಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ನಗರ ಈ ಪ್ರಪಂಚದಲ್ಲಿ ಹೆಸರು ವಾಸಿಯಾಗಿದೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಆ, ಸುಮಾರು ಐದುನೂರು ವರ್ಷಗಳ ಹಿಂದೆ ಜನಿಸಿದಂಥ ನಾಡಪ್ರಭು ಕೆಂಪೇಗೌಡರು. ಸೊ ಬೆಂಗಳೂರಿನ ಒಂದು ನೀಲ ನಕ್ಷೆಯನ್ನ ಮುಂದಿನ ಮುಂದಾಲೋಚನೆ ಇಟ್ಕೊಂಡು ನಮ್ಮ ನಗರ ಎಷ್ಟು ದೊಡ್ಡದಾಗಿರ್ಬೇಕು ಅಥವಾ ಪ್ರತಿಯೊಂದಲ್ಲಿ ಏನು ಸೌಲಭ್ಯಗಳಿರ್ಬೇಕು ನಾನು ಅಂದ್ಕೊಂಡು ಇಡೀ ಬೆಂಗಳೂರು ನಗರ ಇವತ್ತೇನು ನಾವು ನೋಡ್ತಾ ಇದ್ದೇವೆ, ಅದಕ್ಕೆ ಕಾರಣಕರ್ತರಂತ ನಾಡಪ್ರಭು ಕೆಂಪೇಗೌಡರು ತಮ್ಮ ಆಳ್ವಿಕೆಯಲ್ಲಿ ಆ, ತಮ್ಮ ಆ, ಸೇನೆಯನ್ನು ಒಳಗೊಂಡು ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ ಇಂತಿಷ್ಟು ಏರಿಯಾ ಅಂತ ಹೇಳಿ ಗುರುತಿಸಿ ಅದಕ್ಕೆ ಒಂದು ನೀಲನಕ್ಷೆಯನ್ನು ನೀಡಿ ಆ, ಕೆರೆಗಳನ್ನ, ಕಟ್ಟೆಗಳನ್ನ, ದೊಡ್ಡ ದೊಡ್ಡ ರಸ್ತೆಗಳನ್ನ ನಿರ್ಮಾಣ ಮಾಡಿ, ಅದೇ ರೀತಿ ಕೃಷಿಗೂ ಕೂಡ ಸಾಕಷ್ಟು ಅವಕಾಶಗಳನ್ನು ನೀಡಿ ಆ, ಮುಖ್ಯ ಒಂದು ದೇಣಿಗೆ ಅವ್ರದ್ದು ನಮ್ಮ ಬೆಂಗಳೂರು ನಗರ. ಅಂತಹ ಒಂದು ಮಹಾನ್ ವ್ಯಕ್ತಿಯ ದಿನಾಚರಣೆಯನ್ನ ಕನ್ನಡ ಸರ್ಕಾರ ಆಚರಣೆ ಮಾಡಲಿಕ್ಕೆ ನಮಗೆಲ್ಲ ಸೂಚನೆ ನೀಡಿದೆ. ಆ ಒಂದು ನಿರ್ದೇಶನದ ಮೇರೆಗೆ ನಾವು ಇವತ್ತು ಅವ್ರನ್ನ ಸುಮಾರು ಐದುನೂರು ವರ್ಷಗಳ ನಂತರ ಕೂಡ ನೆನೆಸ್ತಾ ಇದ್ದೇವೆ. ಸೊ ಇಂಥ ಒಂದು ಸುಸಂದರ್ಭದಲ್ಲಿ ಆ, ಅವರನ್ನ ನೆನೆಸ್ಕೊಳ್ತಾ ಈಗ ಈ ಸಭೆಯನ್ನು ಉದ್ದೇಶಿಸಿ ನಮ್ಮ ಔಟಿ ಸರ್ ಎರಡು ಮಾತು.
ವೇದಿಕೆಯ ಮೇಲೆ ಉಪಸ್ಥಿತಿರುವಂತಹ ಮಾನ್ಯ ತಹಸೀಲ್ದಾರ್ ಸಾಹೇಬರೇ, ಮುಖೋಜಿ ಸಾಹೇಬರೇ ಹಾಗೂ ವಿವಿಧ ಇಲಾಖೆಗಳಿಂದ ಆಗಮಿಸಿರುವಂಥ ಎಲ್ಲ ತಾಲೂಕಾ ಅಧಿಕಾರಿಗಳೇ ಹಾಗೂ ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿಯವರೇ, ಪತ್ರಕರ್ತರೇ, ಕೆಂಪೇಗೌಡರು ಈ ಒಂದು ಬೆಂಗಳೂರು ನಗರವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮದೇ ಆದಂತಹ ಸೇವೆಯನ್ನ ಸಲ್ಲಿಸಿದ್ದಾರೆ. ಅಂದ್ರೆ ಅದಕ್ಕೆ ದೇಣಿಗೆಯನ್ನು ಕೂಡ ಸಂಗ್ರಹ ಮಾಡಿ ವಿಜಯನಗರ ಅರಸರಿಂದ ಬಹಳಷ್ಟು ಹಣವನ್ನು ಕೂಡ ಪಡೆದು ಬಹಳಷ್ಟು ಜನರಿಂದ ಕೂಡ ಹಣವನ್ನು ಸಂಗ್ರಹಿಸಿ ಒಂದು ಅತ್ಯುತ್ತಮವಾದಂತಹ ದೂರದೃಷ್ಟಿಯನ್ನು ಇಟ್ಕೊಂಡು ನಗರವನ್ನು ನಿರ್ಮಾಣ ಮಾಡ್ತಾರೆ. ಅಲ್ಲಿ ಎಲ್ಲಿ ಎಷ್ಟು ಪ್ರಮುಖವಾದಂಥ ನಾಲ್ಕು ಮೇನ್ ಮುಖ್ಯ ದ್ವಾರಗಳಿರಬೇಕು ಮತ್ತು ಐದು ಉಪದ್ವಾರಗಳಿರಬೇಕು, ಹಾಗೆ ಎಲ್ಲಿ ದೇವಾಲಯ ಇರಬೇಕು, ಎಲ್ಲಿ ಕೆರೆಗಳಿರಬೇಕು, ಎಲ್ಲಿ ದೊಡ್ಡ ದೊಡ್ಡ ರಸ್ತೆಗಳಿರ್ಬೇಕು ಅಂತ ತಿಳ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಪ್ರಕಾರನೇ ಇಂದು ಕೂಡ ಅತ್ಯುತ್ತಮವಾದಂತಹ ಒಂದು ಬೃಹತ್ ಬೆಂಗಳೂರು ಇಡೀ ವಿಶ್ವಮಟ್ಟದಲ್ಲಿನೇ ಅದು ದೊಡ್ಡ ದೊಡ್ಡ ನಗರ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತೈತಿ. ಆ ನಿಟ್ಟಿನಲ್ಲಿ ಅವರೊಂದು ನಮಗೆ ಸ್ಫೂರ್ತಿಯಾಗಿ ನಿಂತಿದ್ದಾರೆ ಅಂತ ಹೇಳ್ತಾ ಒಂದೆರಡು ವಿಚಾರಗಳನ್ನು.